ಅಂತಂದ್ರೆ ಇದು ಚೋಳರ ಕಾಲದ ಪ್ರತಿಷ್ಠೆ. ಎಲ್ಲಾ ಕಡೆ ಪೂರ್ವಾಮುಖವಾಗಿರ್ತದೆ. ಇಲ್ಲಿ ಏನೇ ಅನ್ಕೊಂಡ್ರು ನೆರವೇರ್ತದೆ. ಮತ್ತು ಚೋಳರ ಪ್ರತಿಷ್ಠೆ ಸುಮಾರು ಸಾವಿರ ವರ್ಷ ಆಗಿದೆ.
ಇಲ್ಲಿ ಕೊಲದೇವಿಯಲ್ಲಿ ಗರುಡ ದೇವಸ್ಥಾನ ಎಷ್ಟು ಇಲ್ಲಿ ಇಂಪ್ರೂವ್ ಆಗಿದೆಯೋ, ಇಲ್ಲಿ ಚಂದ್ರಮೌಳೇಶ್ವರ ಕೂಡ ಅಷ್ಟೇ ಪ್ರಸಿದ್ಧವಾಗಿದ್ದಾರೆ ಇಲ್ಲಿ.
ಉಪ್ಪುಗುಂಟೆ ಕರ್ಕೊಂಡು ಹೋದರು. ನಾನು ಹೆಂಗೆ ಫೋಟೋ ಕೊಟ್ಟಿದ್ನೋ ಅದೇ ಥರ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು.
ಅಂತಂದ್ರೆ ಇದು ಚೋಳರ ಕಾಲದ ಪ್ರತಿಷ್ಠೆ. ಎಲ್ಲಾ ಕಡೆ ಪೂರ್ವಾಮುಖವಾಗಿರ್ತದೆ. ಇಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಕುಲದೇವಿಯಲ್ಲಿ ಪಶ್ಚಿಮಾಮುಖವಾಗಿರೋದು. ಈ ಹೆಚ್ಚಾಗಿ ಏನಪ್ಪಾ ಅಂದ್ರೆ ಈ ಮಕ್ಕಳು ಮರಿ ಆಗ್ದಿರೋಂಥವ್ರಿಗೆ, ಮದುವೆ ಆಗ್ದಿರೋಂಥವ್ರಿಗೆ, ಈ ಹೆಣ್ಣು ಮಕ್ಳಿಗೆ ಏನೇ ದೋಷ ಇದ್ರು, ಗಂಡು ಮಕ್ಳಿಗೆ ಏನೇ ದೋಷ ಇದ್ರು ಪ್ರತಿ ಸೋಮವಾರ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ರೆ ಮಕ್ಳಾಗ್ದಿರೋ ಇದ್ದು ಎಷ್ಟೋ ಜನ ಪಾಪ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಹೋದ್ರು. ಆವಾಗೂನು ಅವ್ರಿಗೆ ಮಕ್ಳಾಗಿದ್ದಾವೆ. ಇದೇನಪ್ಪಾ ಅಂದ್ರೆ ಒಂದು ಗುಟ್ಟದ ಮೇಲೆ ಇರೋದು. ಎಲ್ಲಾ ಕಡೆನೂ ಚಂದ್ರಮೌಳೇಶ್ವರನ್ ಏನಪ್ಪಾ ಅಂತಂದ್ರೆ ಪೂರ್ವಾಭಿಮುಖವಾಗೇ ಇರ್ತಾನೆ. ಇದು ಪಶ್ಚಿಮಾಮುಖ. ಇದೇನಪ್ಪಾ ಅಂದ್ರೆ ಪರಶುರಾಮನ ಕಾಲದಲ್ಲಿ ಇದು ರೇಣುಕಾದೇವಿ ಅಂತ ಇಲ್ಲಿ ಶಕ್ತಿ ದೇವತೆ ಇದ್ದಾಳೆ, ಚೌಡೇಶ್ವರಮ್ಮನು ವನದೇವತೆ. ಆ ಯಮ್ಮನೇನಪ್ಪಾ ಅಂತಂದ್ರೆ ಈ ದಂಡೂರಾಯರು ಗೊತ್ತಿರೋದವ್ರಿಗೆಲ್ಲ ಮೈನ್ ಹೆಣ್ಣು ಮಗಳು. ದಂಡು ಕೊಡಿ ಅಂತಂದ್ರೆ ಇವ್ರ ಹೆಸರು ಹೇಳೋಷ್ಟೊತ್ತಿಗೆ ಬೇರೆ ರಾಜ್ಯದಲ್ಲಿ ಕೂಡ ಇವ್ರು ನೋಡೋಷ್ಟೊತ್ತಿಗೆ ಜಾಗ ಬಿಟ್ಬಿಟ್ಟು ಹೊರ್ಟೋಗ್ತಾ ಇದ್ರು. ಅಷ್ಟು ಪವರ್ಫುಲ್ ಆದಂತ ಗೋತ್ರ ದಂಡುವರಿಯರ್ ಗೋತ್ರ. ಆ ಹೆಣ್ಣು ಮಗಳು ಬರ್ತಾ ಇದ್ದಾಗ ಈ ಹೆಣ್ಣು ಮಗಳಿಂದಾನೇ ಇವರು ಇಷ್ಟು ಪ್ರಾಧಾನ್ಯ ಮಾಡ್ಕೊಂಡಿದ್ರು. ಆದ್ರಿಂದ ಈ ಹೆಣ್ಣು ಮಗಳನ್ನ ನಾವು ಮದುವೆ ಮಾಡ್ಕೊಂಡ್ರೆ ಇವ್ರು ನಮ್ಮ ಅಡಿ ಆಗೋಗ್ತಾರೆ ಅನ್ಬಿಟ್ಟು ಆಗ ಪಾಳ್ಯಗಾರರು ಬಂದು ನೋಡಿದ್ರು, ಓ ಇದು ಸರಿಯಲ್ಲ, ಯಮನ್ ಮದುವೆ ಆದ್ರೆ ನಮಗೆ ಇವರೆಲ್ಲ ನಮ್ಮ ಅಡಿಗೆ ಬರ್ತಾರೆ ಅಂತ. ಆಗ ಅಂತಂದ್ರು ಆ ಯಮನ್ ಗೊತ್ತಾಗೋಯ್ತು ಆ ಹೆಣ್ಣು ಮಗಳಿಗೆ. ಆಗ ದಂಡಿಂದ ಎದ್ದು ಬಂದ್ಲು ಈಚೆಗೆ, ಓ ಇನ್ನು ನಾನು ಇಲ್ಲಿರ್ಬಾರ್ದು. ಆಗ ಆ ಶಕ್ತಿ ಪೀಠೆಯಲ್ಲಿ ಆಯಮ್ಮನ್ ಕೇಳ್ತಾಳೆ, ಅಮ್ಮ ನನ್ನ ಒರಿಯಕ್ ಶಕ್ತಿ ಕೊಡ್ತೀನಿ, ನೀನು ಒರಿತೀಯ ಅಂತ. ಆಗ ಆಯಮ್ಮನ್ ಅಂತಾಳೆ, ಅಮ್ಮ ನೀನ್ ಶಕ್ತಿ ದೇವತೆ ಕೊಟ್ರೆ ನಾನು ಒರಿಯೋದಕ್ಕೆ ಶಕ್ತಿ. ಆದ್ರಿಂದ ಆಯಮ್ಮನು ಬರ್ತಾ ಇದ್ದಾಗ ಒಂದು ಬಂಡಿಯಲ್ಲಿ ಎತ್ಕೊಂಡ್ ಬರ್ತಾಳೆ ಆಯಮ್ಮನು ಚೌಡೇಶ್ವರನ ವಿಗ್ರಹಗಳನ್ನೆಲ್ಲ, ಸಪ್ತಮಾತಿಗಳನ್ನ. ಆ ಎತ್ಕೊಂಡ್ ಬರ್ತಾ ಇದ್ದಾಗ ಇಲ್ಲಿ ಬರೋಷ್ಟೊತ್ತಿಗೆ ತಂಬಳ್ಳಿ ಹತ್ರ ಬರೋಷ್ಟೊತ್ತಿಗೆ ಏಟಿ ಇದು. ಇದು ತಂಬಳ್ಳಿ ಅಂತಪ್ಪ ಏನಪ್ಪ ಮುಳುಬಾಗ್ಲು ಅಂತಂದ್ರೆ ಮುಳುಬಾಗ್ಲಲ್ಲಿ ಎಲ್ಲ ನೀರು, ಅದಕ್ಕೆ ಮುಳುಬಾಗ್ಲು ಹೆಬ್ಬಾಗ್ಲು ನಮಗೆ. ಈ ನದಿ ಇದ್ದಾಗ ನೀರು ಹರಿತಾ ಇರ್ತದೆ. ಆಗ ಅಮ್ಮನ್ ಕೇಳ್ಕೊಂತಾಳೆ, ಅಮ್ಮ ನನಗೆ ಜಾಗ ಕೊಡು ಅಂತ. ಆ ಜಾಗ ಕೊಡು ಅಂತ ಆದಾಗ ಆ ತಂಬಳ್ಳಿ ಏಟಿ ಅಂದ್ರೆ ಜಾಗ ಕೊಡ್ತಾಳೆ ಅಮ್ಮನು. ಆ ಕೊಟ್ಟಾಗ ಏನಪ್ಪಾ ಅಂತಂದ್ರೆ ಆ ಅಮ್ಮನ ಎತ್ಕೊಂಡ್ ಬರ್ತಾಳೆ ದೇವ್ರನ್ನ. ಎತ್ಕೊಂಡ್ ಬರೋಷ್ಟೊತ್ತಿಗೆ ನಮ್ಮ ಕುಲದೇವಿ ಹತ್ರಕ್ಕೆ ಬರೋಷ್ಟೊತ್ತಿಗೆ ದಂಡು ಬಾಟು ಅಂತಿದೆ ಇವಾಗೂನು. ಆ ದಂಡು ಬಾಟ್ ಹತ್ರ ಬಂದು ಅಚ್ಚಿ ಮುರಿದೋಗ್ತದೆ. ಆ ಅಚ್ಚಿ ಮುರಿದೋದಾಗ ಅಮ್ಮ ನನಗೆ ಅಚ್ಚಿ ಮುರಿದೋಗಿದೆ, ನಾನು ಇನ್ ಎಲ್ಲಿ ಓಡಿರ್ಲಿ ಅಂತ. ಆಗ ಬಂದಾಗ ಅದಕ್ಕೆ ಆಯಮ್ಮನು ತಣ್ಣೀರಮ್ಮ ಮಲಗಲಮ್ಮ ಅಂತ ಮಲಗಲಮ್ಮನ ಕೆರೆಯಲ್ಲೇ ಆಯಮ್ಮನು ಸ್ಥಾಪನೆ ಮಾಡಿದ್ಲು. ಏನು ದಂಡುಗೋತ್ರ ಹೆಣ್ಣು ಮಗಳು. ಅದಕ್ಕೆ ಹೆಚ್ಚಾಗಿ ಅಲ್ಲಿ ಬುಧವಾರದತ್ತು ಹೆಚ್ಚಾಗಿ ಪೂಜೆ ಆಗ್ತದೆ. ಮರಿ ಪೂಜೆ ಗುರ್ತಾದ್ರೂ ಅಲ್ಲಿ ಮರಿ ಹೊಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಚಂದ್ರಮಣೇಶ್ವರನ್ ಏನಪ್ಪಾ ಅಂದ್ರೆ ನಮ್ಮ ಕುಲದೇವಿಯಲ್ಲಿ ಗರುಡ ದೇವಸ್ಥಾನ ಹೆಂಗೋ ಚಂದ್ರಮಣೇಶ್ವರನು ಹಂಗೆ ಎಲ್ಲಾ ಕಡೆ ಪೂರ್ವಾಮುಖವಾಗಿರೋದು, ಇಲ್ಲಿ ಪಶ್ಚಿಮಾಮುಖವಾಗಿರೋದು. ಈ ಅಪರೂಪಕ್ಕೆ ಏನಪ್ಪಾ ಅಂತಂದ್ರೆ ನಾವ್ ಎಷ್ಟು ದೇವಸ್ಥಾನಗಳಿಗೆ ಹೋಗಿದ್ದೀವೋ ಚಂದ್ರಮೌಳೇಶ್ವರನ್ ಸ್ವಾಮೀಜಿ ಆರಾಧನೆ ಮಾಡ್ಬೇಕಾದ್ರೂ ಚಂದ್ರಮೌಳೇಶ್ವರನ ಹೆಸರು ಹೇಳ್ಕೊಂಡ್ರೆ ಆರಾಧನೆ ಮಾಡ್ಬೇಕು. ಆ ಆರಾಧನೆ ಏನಪ್ಪಾ ಅಂತಂದ್ರೆ ಮಂಡಲ ಅಂದ್ರೆ ಎಷ್ಟೋ ಒಂದು ಮಂಡಲ ಆದ್ರೆ ಎಷ್ಟೋ ಕೋಟಿ ಮಂಡಲಗಳಾಗ್ತದೆ. ಆ ಮಂಡಲಕ್ಕೆ ಇವತ್ತು ನಾವೆಷ್ಟು ಪೂಜೆ ಮಾಡಿದ್ದೀವೋ ಇಲ್ಲಿ ಬಂದು ಅಷ್ಟು ದೇವಸ್ಥಾನಗಳಿಗೆ ಹೋದಂಗೆ ನಾವು ಇವತ್ತು ಕಾಶಿಗೆ ಹೋಗಿರ್ಬೋದು, ಕನ್ಯಾಕುಮಾರಿಗೆ, ಎಲ್ಲಿಂದ ಎಷ್ಟು ದೇವಸ್ಥಾನ ಇದೆಯೋ ಅಷ್ಟು ದೇವಸ್ಥಾನನೂ ನಾವು ಹೋದಂಗೆ. ಅದಕ್ಕೆ ಚಂದ್ರಮೌಳೇಶ್ವರನ್ ಅಂದ್ರೆ ಅಷ್ಟು ಪ್ರತಿಷ್ಠೆ. ಇಲ್ಲಿ ಏನೇ ಅನ್ಕೊಂಡ್ರು ನೆರವೇರ್ತದೆ. ಮಕ್ಕಳಾಗ್ಲಿ, ಇದಾಗ್ಲಿ, ಮದುವೆ ಆಗ್ಲಿ, ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ, ಎಷ್ಟೋ ಜನಕ್ಕೆ ಮದುವೆಗಳಾಗಿದ್ದಾವೆ. ವಾರಕ್ಕೊಂದಿನ ಸೋಮವಾರ ಇಲ್ಲಿ ವಿಶೇಷವಾಗಿ ಪೂಜೆ ಇರ್ತದೆ. ಸೋಮವಾರದತ್ತು ಮಹಾಭಿಷೇಕ ಇರ್ತದೆ. ಬಂದವರು ಎಲ್ಲಾರು ಇಲ್ಲಿ ಹರಕೆ ಹೊತ್ಕೊಂಡು ಪುಣ್ಯಾತ್ಮರು ಅವರು ಸೇವೆ ಏನಿದೆಯೋ ಅವರು ನೆರವೇರಿಸ್ತಾರೆ. ಆಯಮನ್ ನಮ್ಮ ಗ್ರಾಮಸ್ಥರಾದಂತ ಜಾನಪ್ಪನವರಿದ್ದಾರೆ, ಶಂಕರಪ್ಪನವರಿದ್ದಾರೆ, ತಮ್ಮಣ್ಣವರಿದ್ದಾರೆ. ಅವ್ರಿಗೊಂದು ಮಾತು ವಿಷಯ ತಿಳಿಸ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಅಲ್ಲಿಗೆ ಎಷ್ಟು ವರ್ಷ?
ಇದು ಚೋಳರ ಪ್ರತಿಷ್ಠೆ, ಸುಮಾರು ಸಾವಿರ ವರ್ಷ ಆಗಿದೆ. ಹಾ, ಸಾವಿರ ವರ್ಷ ಆಗಿದೆ.
ಹಾಂ, ಆಗಿದೆ ಆಗಿದೆ ಆಗಿದೆ
ಏನು
ಸರ್. ನಮ್ದು ಇದು ಕೊಲದೇವಿ, ಇದೇ ಗ್ರಾಮ. ಇಲ್ಲಿ ಸುಮಾರು ಒಂದು ಕಾಲ ವರ್ಷಗಳಿಂದ ಇಲ್ಲಿ ನಡೀತಾ ಇದೆ. ಚಂದ್ರಮೌಳೇಶ್ವರದು ಜಾಸ್ತಿ ಇದಿದೆ. ಒಂದು ಐದಾರು ವರ್ಷದಿಂದ ವಿಪರೀತ ಜಾಸ್ತಿ ಇದಾಗಿದೆ. ಚೆನ್ನಾಗಿ ನಡೀತದೆ. ವರ್ಷ ವರ್ಷವೂ ಇದಾಗ್ತದೆ. ಶಿವರಾತ್ರಿ ಶಿವರಾತ್ರಿ ಟೈಮಲ್ಲಿ ಇಲ್ಲಿ ಭಜನೆ ಎಲ್ಲ ಮಾಡ್ತಾರೆ. ನೈಟು ಶಿವರ ಜಾಗರಣ ಮಾಡ್ತೀವಿ, ಎಲ್ಲ ವ್ಯವಸ್ಥೆನೂ ಮಾಡ್ತೀವಿ. ಚೆನ್ನಾಗಿ ನಡೀತಾ ಇದೆ. ಸೋಮವಾರ ಸೋಮವಾರ ಪ್ರತಿ ಸೋಮವಾರನೂ ಇಲ್ಲಿ ಅಭಿಷೇಕ, ಪೂಜೆ ಎಲ್ಲ ಇರ್ತದೆ. ಎಲ್ಲ ಚೆನ್ನಾಗಿ ನಡೀತಾ ಇದೆ. ಚಂದ್ರಮೌಳೇಶ್ವರ ದೇವಸ್ಥಾನ ದೇವಸ್ಥಾನ ಅಂದರೆ ಇಲ್ಲಿ ನಮಗೆ ಒಳ್ಳೆ ಇದು ಚೆನ್ನಾಗಿ ನಡೀತಾ ಇದೆ ಸರ್.
ಎಷ್ಟು ಎಷ್ಟು ಗ್ರಾಮಗಳಿಗೆ ಇದೆ?
ಸುಮಾರು ಇಲ್ಲಿ ಒಂದು ಹದಿನೈದು ಗ್ರಾಮಗಳಿಗೆ ಸೇರ್ತದೆ ಸರ್. ಒಂದು ಹದಿನೈದು ಗ್ರಾಮ ಸುಟ್ಟು ಈ ದೇವಸ್ಥಾನಕ್ಕೆ ಒಂದು ಹದಿನೈದು ಗ್ರಾಮವರೆಗೂ ಇದೆ.
ಇಲ್ಲಿ ಕೊಲದೇವಿಯಲ್ಲಿ ಗರುಡ ದೇವಸ್ಥಾನ ಎಷ್ಟು ಇಲ್ಲಿ ಇಂಪ್ರೂವ್ ಆಗಿದೆಯೋ ಇಲ್ಲಿ ಚಂದ್ರಮೌಳೇಶ್ವರ ಕೂಡ ಅಷ್ಟೇ ಪ್ರಸಿದ್ಧವಾಗಿದ್ದಾರೆ.
ಚೆನ್ನಾಗಿ ನಡೀತಾ ಇದೆ.
ಇಲ್ಲಿ ಇಲ್ಲಿ ಏನೇ ಹರಕೆ ಹೊತ್ಕೊಂಡ್ರು ಇಲ್ಲಿ ನೆರವೇರ್ತಾ ಇದೆ. ಮದುವೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಏನೇ ಅವರು ಏನು ಹರಕೆ ಹೊತ್ಕೊಂಡ್ರೆ ಅದು ಇಲ್ಲಿ ನೆರವೇರ್ತದೆ. ಪ್ರತಿ ಸೋಮವಾರ ಇಲ್ಲಿ ಅಭಿಷೇಕ ಇರ್ತದೆ ಮತ್ತು
ಬೇಕಾ ಬೇಕಾದಷ್ಟು ಮದುವೆಗಳು ನಡೆದಿದೆ.
ಆ ಇಲ್ಲೇ ನಡೀತಿದ್ದಾವೆ. ಇಲ್ಲೇ ಇಲ್ಲೇ ಬಂದು ಮದುವೆ ಮಾಡ್ಕೊಂಡು ಇಲ್ಲಿಂದಾನೇ ಹೋಗ್ತಾ ಇದ್ದಾರೆ ಪ್ರತಿಯೊಬ್ಬರು. ಮತ್ತೆ ಶಿವರಾತ್ರಿಯಲ್ಲಿ ಇಲ್ಲಿ ಶಿವಕೋಟಿ ಇರ್ತದೆ. ಇವಾಗ ಲಕ್ಷ ದೀಪೋತ್ಸವ ಊರಲ್ಲಿ ಇರ್ತದೆ, ಕೊಲದೇವಿಯಲ್ಲಿ ಇರ್ತದೆ. ಇಲ್ಲಿ ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ.
ನಮ್ಮ ಚೇತನ ಮುನ್ಸಾಮಿ ಮಗ ಅವರು ದಿನ ಸೋಮವಾರ ಪ್ರತಿ ಸೋಮವಾರ ಬರ್ತಾ ಇದ್ರು. ಅವ್ರಿಗೇನಪ್ಪ ಅಂತಂದ್ರೆ ಏನೋ ಒಂದು ಮನೆ ಒಂದು ಕಟ್ಕೋಬೇಕು, ಒಂದು ಕೆಲಸ ಸಿಗ್ಬೇಕು, ನನ್ನ ಮಗನಿಗೆ ಒಂದು ಕೆಲಸ ಒಂದು ಉದ್ಯೋಗ ಬೇಕು ಅಂತ ಸೋಮವಾರ ಪ್ರತಿ ಸೋಮವಾರ ಬಂದು ಹರಕೆ ಹೊತ್ಕೊಂತ ಇದ್ರು. ಅದೇ ತರ ಅವ್ನು ಸೋಮವಾರ ಸೋಮವಾರ ಬರ್ತಾ ಇದ್ದ. ಆ ಬಂದಾಗ ಏನಪ್ಪಾ ಅಂದ್ರೆ, ಸ್ವಾಮಿ ನಾನು ಈ ತರ ನಾಗಾಭರಣನು ಒಂದು ಕಿರೀಟ ಮಾಡಿಸ್ಬೇಕು, ಇದೇನಪ್ಪ ಅಂತಂದ್ರೆ ನಮ್ಮ ಅರುಣಾಚಲೇಶ್ವರನು ಹೆಂಗಿದ್ಯೋ ಅದೇ ತರ ನಾನು ನಮ್ಮ ಚಂದ್ರಮೌಳೇಶ್ವರನು ಕಾಣಿಸ್ಬೇಕು, ನನಗೊಂದೊಂದು ಆಸೆ ಇದೆ ಆಸೆ ಇದೆ ಸ್ವಾಮಿಯಿಂದ. ಸರೇನಪ್ಪ, ನಿನ್ನ ಆಸೆಗೆ ಆ ಯಪ್ಪನು ಅನುಗ್ರಹ ಕೊಟ್ರೆ ಅದು ಮಾಡ್ಸೋಣಪ್ಪ ಅಂತಂದ್ರೆ, ಅದಕ್ಕೆ ಕೊನೆ ಸೋಮವಾರ ಆ ಆಭರಣ ನಮ್ಮ ಮಂಜುನಾಥ್ ಅಂತ ಆಚಾರ್ಯರು, ಉಪ್ಕುಂಟೆ ಆಚಾರ್ಯರು ಅವರು ಇದ್ರ ಬಗ್ಗೆ ಪಾಪ ಅಲಗ್ಯವಾಗಿ ಆ ಮಾಡಿ ಇದೇ ತರ ಮಾಡಪ್ಪ ಅಂತಾಗ ಅದೇ ತರ ಮಾಡಿಕೊಟ್ರು ನಮ್ಗೆ ಮಂಜುನಾಥ್ ಆಚಾರ್ಯರು. ಆ ಅದೇ ತರ ಮಾಡಿದ್ದಕ್ಕೆ ಇವತ್ತು ಭಕ್ತಾದಿರಿಗೆ ಅದನ್ನ ಸರ್ಪಣೆ ಎಲ್ಲಾರ್ಗು ಅರ್ಪಿಸಿ ಆ ಇದು ವಿಜಯಶ್ರೀಯನ್ನ ನೋಡ್ಲಿ ಅಂತ ಆ ಯಪ್ಪನಿಗೆ ಇವತ್ತು ಚಂದ್ರಮೌಳೇಶ್ವರನಿಗೆ ಅಲಂಕಾರ ಮಾಡಿದ್ದೀವಿ.
ಇದು ಕವಚ
ನಾಗಾಭರಣ ಇದು ಸೇಮ್ ಅರುಣಾಚಲೇಶ್ವರಂದೇ.
ಹೆಂಗಿದೆ ಕವಚ?
ಕವಚ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡ್ಕೊಟ್ಟಿದ್ದು.
ಇದೇನಪ್ಪಾ ಅಂತಂದ್ರೆ ಎಲ್ಲೋದು ಅರುಣಾಚಲೇಶ್ವರನದು ಸ ಅಪರೂಪ. ಅದರಲ್ಲಿ ಏನಪ್ಪಾ ಅಂದ್ರೆ ನಮ್ಗೆ ಚಂದ್ರಮೌಳೇಶ್ವರನ್ ಅಂತಂದ್ರೆ ಚಂದ್ರನ ಕೂಡ ಇಟ್ಟಿದ್ದಾನೆ ಆ ಇದರಲ್ಲೇ, ಅದು ಮೈನ್.
ಆ ಕವಚದಲ್ಲಿ ಅದು ಅದೇ ಬಂದು ಅದು ಬಂದಿದೆ.
ಹಾ, ಅದೇ ಬಂದಿದೆ. ಹೆಚ್ಚಾಗಿ ಚೆನ್ನಾಗಿ ಮಾಡ್ತಾರೆ. ಅದು ಇನ್ನೊಂದು ಏನಪ್ಪಾ ಅಂತಂದ್ರೆ ಅವನು ಅವನ ಆಸೆಗೆ ಏನಪ್ಪಾ ಅಂದ್ರೆ ಅದೇ ತರ ಅವರು ಮಾಡ್ಕೊಟ್ಟಿದ್ದಾರೆ. ಚೇತನ್ ಎರಡು ದಿನ ಒಂದು ಮಾತಾಡ್ಬೇಕು.
ಈ ಥರ ಡೈಲಿ ದೇವಸ್ಥಾನಕ್ಕೆ ಬರ್ತಿದ್ದೆ. ಸ್ವಾಮಿಗೇನೋ ಇಲ್ಲ, ಇನ್ನೂ ಆಭರಣಗಳಿರ್ಲಿಲ್ಲ ಅಷ್ಟೊಂದು, ಬರೀ ವಿಗ್ರಹ ಇತ್ತು. ನನಗೇನೋ ಮಾಡಿಸ್ಬೇಕು ಅನ್ನೋ ಆಸೆ, ಬೇರೆ ಲಿಂಗ ನೋಡಿದಾಗೆಲ್ಲ ಏನೋ ಮಾಡಿಸ್ಬೇಕು ಅನ್ನೋ ಆಸೆ ಇತ್ತು. ಅದಕ್ಕೆ ಸ್ವಾಮಿನ ಕೇಳಿದೆ ಈ ಥರ ಮಾಡಿಸ್ಬೇಕು ಅಂತ. ಅದಕ್ಕೆ ಒಪ್ಕೊಂಡೆ ಕರ್ಕೊಂಡು ಹೋದ್ರು. ನಾನು ಹೆಂಗೆ ಫೋಟೋ ಕೊಟ್ಟಿದ್ನೋ ಅದೇ ಥರ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು, ತುಂಬ ಸಂತೋಷ ಆಯಿತು. ಇವತ್ತು ಪೂಜೆ ಇಟ್ಕೊಂಡಿದ್ವಿ, ನಿನ್ನೆ ತಗೊಬಂದು ಇವತ್ತು ದೇವರಿಗೆ ಅಲಂಕಾರ ಮಾಡಿಟ್ಟಿದ್ದೀವಿ. ಎಲ್ಲ ಭಕ್ತಾದಿಗಳು ಪ್ರತಿ ಸೋಮವಾರ ಬರಬೇಕು ಕೊಲದೇವಿ ದೇವಸ್ಥಾನಕ್ಕೆ, ಬರಬೇಕು ಅಂತ ಕೃಪಾಪಾರ್ಥರಾಗಿ ಕೇಳ್ಕೊತೀನಿ.
ಈಗ ನೀವು ಅದು ಕವಚ ಮಾಡಿಸಿ ಏನು ಉದ್ದೇಶ ಏ- ಏನಿತ್ತು?
ದೇವ್ರು ಚೆನ್ನಾಗಿರ್ಬೇಕು ಅಂತ. ದೇವ್ರೇನೋ ನಮ್ ನಾವು ಚೆನ್ನಾಗಿರ್ಲಿ ಅಂತ ಕೊಡ್ತಾನೆ, ನಾವು ಅದ್ರಿಗೆ ದೇವ್ರಿಗೆ ಸ್ವಲ್ಪ ಆದ್ರೂ ವಾಪಸ್ ಕೊಡ್ಬೇಕು.
ಉದ್ಯೋಗ.
ಅದು ನನ್ನ ಉದ್ದೇಶ ಅಷ್ಟೆ.
ಯಾಕಂದ್ರೆ ಏನೊಂದು ವರ.
ನನಗೇನು ಆಸೆ ಇಲ್ಲ, ದೇವರು ಕೊಟ್ಟಿದ್ದಾರೆ, ನಾನು ವಾಪಸ್ ಕೊಡ್ತಾ ಇದ್ದೀನಿ ಅಷ್ಟೆ.